ಗಡಿನಾಡು ಬಳ್ಳಾರಿಯಲ್ಲಿ ಬ್ಯಾನರ್ ಬ್ಯಾಟಲ್ ವಿಚಾರವಾಗಿ ಅಧಿಕಾರ ಸ್ವೀಕಾರಕ್ಕೂ ಮುನ್ನ ಡಿವೈಎಸ್ಪಿ ವರ್ಗ ಆಗ ಆಗಿದೆ. ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆ, ಫೈರಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಅಧಿಕಾರ ಸ್ವೀಕಾರಕ್ಕೂ ಮುನ್ನ ಡಿವೈಎಸ್ಪಿ ವರ್ಗ ಆಗಿದೆ. ನೂತನ ಡಿವೈಎಸ್ಪಿ ವರ್ಗಾವಣೆಗೊಳಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಜನವರಿ ಇಪ್ಪತ್ತೇಳರಂದು, ಕಳೆದ ಮೂರು ದಿನದ ಹಿಂದೆ ನೂತನ ಡಿವೈಎಸ್ಪಿಯನ್ನ ಸರ್ಕಾರವೇ ನೇಮಿಸಿತ್ತು. ಜನವರಿ ಇಪ್ಪತ್ತೆಂಟಕ್ಕೆ ಅಧಿಕಾರವನ್ನ ಸ್ವೀಕರಿಸೋದಕ್ಕಂತ ಬಳ್ಳಾರಿಗೆ ಬಂದಿದ್ದ ಐಪಿಎಸ್ ಅಧಿಕಾರಿ ಯಶ್ ಕುಮಾರ್ ಶರ್ಮಾ. ಆದ್ರೆ ಜನವರಿ ಇಪ್ಪತ್ತೊಂದು ಸಾರಿ ಇಪ್ಪತ್ತೊಂಬತ್ತರಂದು ಬಂಟ್ವಾಳ ಡಿವೈಎಸ್ಪಿ ಆಗಿ ಯಶ್ ಕುಮಾರ್ ಶರ್ಮಾ ಅವರನ್ನ ವರ್ಗಾವಣೆ ಮಾಡಲಾಗಿದೆ. ಬಂಟ್ವಾಳ ಡಿವೈಎಸ್ಪಿ ಆಗಿ ನೇಮಿಸಿ ಆದೇಶ ಹೊರಡಿಸಲಾಗಿದೆ. ಬ್ಯಾನರ್ ಗಲಾಟೆಯಲ್ಲಿ ಡಿವೈಎಸ್ಪಿ Nandareddy ವೈಫಲ್ಯದ ಬಗ್ಗೆ ಎಡಿಜಿಪಿ ಹಿತೇಂದ್ರ ವರದಿಯನ್ನ ನೀಡಿದ್ರು. ಆದ್ರೆ ರಾಜಕೀಯ ಲಾಬಿ ಬಳಸಿ ಬಳ್ಳಾರಿ ನಗರ ಡಿವೈಎಸ್ಪಿ ಆಗಿ Nandareddy ಮುಂದುವರಿತಿದ್ದಾರೆ. ಹಾಗಾಗಿ Nandareddy ಅವರ ಅಮಾನತ್ತಾಗಬೇಕು ಅಂತ ಒತ್ತಾಯಿಸಿ ರೆಡ್ಡಿ ರಾಮುಲು ಆಗ್ರಹಿಸ್ತಿದ್ದಾರೆ. ನೋಡಿ, ರಾಜಕೀಯದಲ್ಲಿ ಅಥವಾ ಕೆಲವೊಂದಷ್ಟು ಕೆಲಸದಲ್ಲೂ ಕೂಡ ರಾಜಕೀಯ ಅನ್ನೋದು ಎಷ್ಟು ಪ್ರಮುಖ ಪಾತ್ರ ವಹಿಸತ್ತೆ ಅಂತ. ಬಳ್ಳಾರಿಯಲ್ಲಿ ಜನವರಿ ಒಂದನೇ ತಾರೀಕು ಬ್ಯಾನರ್ ಬ್ಯಾಟಲ್ ಪ್ರಕರಣದ ಸಂಬಂಧಪಟ್ಟಂತೆ ಒಂದು ಹತ್ಯೆ ಕೂಡ ಆಗೋಯ್ತು. ಹಾಗಾಗಿ ನೂತನ ಡಿವೈಎಸ್ಪಿಯನ್ನ ಬೇರೆ ಕಡೆ ವರ್ಗಾವಣೆ ಮಾಡಿರುವಂತ ವಿಚಾರ ಕೂಡ ಬೆಳಕಿಗೆ ಬರ್ತಾ ಇದೆ. ಇನ್ನೂ ಅಧಿಕಾರವನ್ನ ಸ್ವೀಕಾರವೇ ಮಾಡಿಲ್ಲ, ಅಷ್ಟು ಬೇಗ ವರ್ಗಾವಣೆ ಆಗ್ತಿದೆ ಅಂತ ಹೇಳಿದ್ರೆ ಕಾಣದ ಕೈಗಳು ಎಷ್ಟು ಕೆಲಸ ಮಾಡ್ತಿರಬಹುದು ಅನ್ನೋದು ಪ್ರಶ್ನೆ. ಬಳ್ಳಾರಿ ನಗರದ ಡಿವೈಎಸ್ಪಿ ಆಗಿ ಐಪಿಎಸ್ ಅಧಿಕಾರಿಯನ್ನ ಸರ್ಕಾರವೇ ನೇಮಕ ಮಾಡಿತ್ತು. ಜನವರಿ ಇಪ್ಪತ್ತೇಳನೇ ತಾರೀಕು ನೇಮಕ ನೇಮಕಗೊಳಿಸಿ ಆದೇಶವನ್ನ ಹೊರಡಿಸಿತ್ತು. ಅದಾದ ನಂತರದಲ್ಲಿ ಜನವರಿ ಇಪ್ಪತ್ತೆಂಟಕ್ಕೆ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಬಳ್ಳಾರಿಗೂ ಕೂಡ ಬಂದಿದ್ದಾರೆ. ಆದರೆ ಸರ್ಕಾರದ ಮಟ್ಟದಲ್ಲಿ ಏನೋ ಲಾಬಿ ನಡೆದಿರೋದು ಮಾತ್ರ ಪಕ್ಕಾ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಧಿಕಾರವನ್ನ ಕೂಡ ಸ್ವೀಕರಿಸೋದಕ್ಕೆ ಬಿಡ್ಲೇ ಇಲ್ಲ. ಡಿವೈಎಸ್ಪಿ ಚಂದ್ರಶೇಖರ್ Nandareddy ಇದಾರಲ್ಲ, ಮೊದಲು ಅಲ್ಲೇ ಡಿವೈಎಸ್ಪಿ ಆಗಿದ್ರು, ಹಾಗಾಗಿ ನಾನೇ ಮುಂದುವರಿಬೇಕು ಅನ್ನೋದಾಗಿ. ಜೊತೆಗೆ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಬಳ್ಳಾರಿಗೆ ವರ್ಗಾವಣೆಯಾದವರು ಬಂಟ್ವಾಳ ಡಿವೈಎಸ್ಪಿ ಆಗಿ ಆಲ್ ಆಫ್ the sudden ವರ್ಗಾವಣೆ ಆಗಿದ್ದಾರೆ. ಇದು ಸರ್ಕಾರದ ಆದೇಶ. ಅಂದ್ರೆ ಕ್ಲಾರಿಟಿ ಇಲ್ವಾ ಮೇಲೆ ಮೇಲೆ ಅಥವಾ ಒಳಗೆ ರಾಜಕೀಯ ನಡೀತಿದ್ಯಾ ಅಂತ. ಹಾಗಾಗಿ Nandareddy ಅವರನ್ನ ಸಸ್ಪೆಂಡ್ ಮಾಡಬೇಕು ಅಂತ ರೆಡ್ಡಿ ಹಾಗೆ ಶ್ರೀರಾಮುಲು ಆಗ್ರಹಿಸ್ತಿದ್ದಾರೆ.